ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಮನೆಯಲ್ಲಿ ವಾಷಿಂಗ್ ಮೆಷಿನ್ ಅನ್ನು ಇಟ್ಕೊಳ್ತೇವೆ, ಖಂಡಿತ ತಪ್ಪಲ್ಲ, ಇಟ್ಕೊಳ್ಬೋದು. ಬಟ್ ಅದು ಎಲ್ಲಿಟ್ರೆ ಏನ್ ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ತೇನೆ, ಪರಿಹಾರ ಕೂಡ ಹೇಳ್ಕೊಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಸಣ್ಣ ವಿಜ್ಞಾಪನೆ ನಿಮ್ ಜೊತೆಗೆ. ಇದೇ ಬರುವ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ಶೇಷಾದ್ರಿಪುರಂ ಅಪೋಲೋ ಹಾಸ್ಪಿಟಲ್ನ ಹತ್ತಿರ ಗೋಲ್ಡನ್ ಮೆಟ್ರೋ ಹೋಟೆಲ್ನಲ್ಲಿ ಎರಡು ದಿನದ ಜ್ಯೋತಿಷ ತರಗತಿಗಳನ್ನ ಮಾಡ್ತಾ ಇದ್ದೇವೆ. ಇದು ತರಗತಿ ಬಂದು ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರ್ತದೆ. ಯಾರೆಲ್ಲ ಇದುವರೆಗೆ ಜ್ಯೋತಿಷ ಕಲ್ತಿದ್ದೀರಾ, ಯಾರೆಲ್ಲ ಇದುವರೆಗೆ ಆ ಬೇಸಿಕ್ ಕಲ್ತಿದ್ದೀರಾ, ಯಾರೆಲ್ಲ ಯಾರಿಗೆಲ್ಲ ಜ್ಯೋತಿಷಲ್ಲಿ ತುಂಬಾನೇ ಆಸಕ್ತಿ ಇದೆ ಅವರೆಲ್ಲರೂ ಬಂದು ನಮ್ಮನ್ನು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಒಂದಷ್ಟು ಪ್ರೆಡಿಕ್ಷನ್ ಟೆಕ್ನಿಕ್ ಅನ್ನ ನೀವು ಇದುವರೆಗೆ ಕೇಳಿಯೇ ಇರದಂತ ಪ್ರೆಡಿಕ್ಷನ್ ಟೆಕ್ನಿಕ್ ಅನ್ನ ನಿಮ್ಗೆ ಕಲ್ಸ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ನಾವು ಮಾಡಿಯೇ ಮಾಡ್ತೇವೆ. ಓಕೆ, ನಾವು ಗೊತ್ತಾಯ್ತು. ಒಬ್ಬ ವ್ಯಕ್ತಿಗೆ ನಾವು ಅಲ್ಲಿ ಒಬ್ಬ ಒಬ್ಬರಿಗೆ ಓಕೆ ನಾಲ್ಕು ಸಾವಿರದ ಆರ್ನೂರು ರೂಪಾಯಿಗಳನ್ನ ಫೀಸನ್ನ ಇಟ್ಟಿದ್ದೇವೆ. ನಾಲ್ಕು ಸಾವಿರದ ಆರ್ನೂರು ರೂಪಾಯಲ್ಲಿ ನಿಮ್ಗೆ ಬಹಳ ವರ್ತ್, ಅದು ನಿಮ್ಗೆ ಬಹಳ ಕಡಿಮೆಯಲ್ಲಿ ಇಟ್ಟಿದ್ದೇವೆ, ಬಹಳ ವರ್ತ್ ಆಗಿರ್ತದೆ. ಟೀ ಕಾಫಿ ಲಂಚ್ ಇರ್ತದೆ. ಅದರ ಜೊತೆಗೆ ಒಂದು ಇನ್ನೂರ ಎಪ್ಪತ್ತೈದು ಪುಟಗಳ ಒಂದು ಪುಸ್ತಕ ನಿಮ್ಮ ಬಳಿ ನಿಮ್ಮ ಪಾಲಿಗೆ ಬರುತ್ತೆ. ಆ ಪುಸ್ತಕದಲ್ಲಿ ಬಹಳ ಇನ್ನೂರ ಎಪ್ಪತ್ತೈದು ಪುಟಗಳ ಪುಸ್ತಕ, ಅರ್ಥ ಮಾಡ್ಕೊಳ್ಳಿ ಎಷ್ಟು, ಇನ್ನೂರ ಎಪ್ಪತ್ತೈದು ಪುಟಗಳ ಪುಸ್ತಕ. ಅದರಲ್ಲಿ ನಾವು ನಿಮ್ಮ ರಾಶಿಗಳಂದ್ರೇನು, ಭಾವಗಳಂದ್ರೇನು, ಗ್ರಹಗಳಂದ್ರೇನು, ಯಾವ ಗ್ರಹ ಎಲ್ಲಿ ಬಂದ್ರೆ ಏನು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತದೆ, ಹನ್ನೆರಡು ಲಗ್ನದವರಿಗೆ ಯಾವ ಯಾವ ರೀತಿಯ ಪರಿಹಾರ ಮಾಡ್ಕೊಳ್ಬೇಕು ಅಥವಾ ಆ ಗ್ರಹದ ಒಂದು ಆ ಪ್ರಿಡಿಕ್ಷನ್ ಇರುತ್ತದೆ ಅದನ್ನು ಹೇಳಿದ್ದೇವೆ. ಆನಂತರ ಯಾವ ಯಾವ ರಾಶಿಗಳು ಯಾವ ಯಾವ ಭಾವದಲ್ಲಿ ಬಂದಾಗ ಯಾವ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿದೆ, ಬ್ಲಾಂಕ್ ಚಾರ್ಟ್ ಪ್ರಿಡಿಕ್ಷನ್ ಅದನ್ನು ಅದರಲ್ಲಿ ಹೇಳಿಕೊಟ್ಟಿದ್ದೇವೆ. ಅದೆಲ್ಲವೂ ಕೂಡ ನೀವು ಎಲ್ಲಿಂದ ಬಂದು ಪಡ್ಕೊಳ್ಬಹುದು, ನಮ್ಮ ಬೆಂಗಳೂರು ಕ್ಲಾಸ್ಗೆ ಬಂದ್ರೇನೆ ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು, ಮಾರ್ಕೆಟ್ ಅಲ್ಲಿ ಇದು ಸಿಗುವುದಿಲ್ಲ. ಓಕೆನಾ? ಆನಂತರ ಎರಡು ಇಬ್ಬರ ನಂಬರ್ ಅನ್ನು ಕೊಟ್ಟಿದ್ದೇನೆ, ಶ್ರೀಮತಿ ಮಂಜುಳಾ ಮೇಡಮ್ ಮತ್ತೆ ಶ್ರೀಮತಿ ಶಕುಂತಲಾ ಮೇಡಮ್. ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಆ ಸ್ವಲ್ಪ ಹಣವನ್ನು ಹಾಕಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಈಗ ಬಂದ್ಮೇಲೆ washing machine. Washing machine related to ಅದು ಏರ್ ಎಲಿಮೆಂಟ್, ವಾಯು ತತ್ವಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಾಷಿಂಗ್ ಮೆಷಿನ್ ಏನೋ ಅದು ಕೆಲಸ ಮಾಡುತ್ತೆ. ಅದರ ಫಂಕ್ಷನಿಂಗ್ ವಿಚಾರದಲ್ಲಿ ಹೇಳಲಿಕ್ಕೆ ಹೋದ್ರೆ ಅದು ತಿರುಗುವಂಥದ್ದು, ಅದು ವಾಯು ತತ್ವಕ್ಕೆ ಸಂಬಂಧಪಟ್ಟ ಕೆಲಸ ಮಾಡುತ್ತೆ. ಯಾವಾಗ ಯಾವುದೇ ಒಂದು ತತ್ವ ಅದರ ಅಪೋಸಿಟ್ ಜಾಗಕ್ಕೆ ಹೋದಾಗ ಅಥವಾ ಬೇರೆ ಕಡೆಗೆ ಹೋದಾಗ ಬೇರೆ ಬೇರೆ ರೀತಿಯ ಇಂಪ್ಯಾಕ್ಟ್ ಅನ್ನೋದು ಕ್ರಿಯೇಟ್ ಅಂತೂ ಮಾಡುತ್ತೆ. ಬಟ್ ನಾನು ನಿಮ್ಗೆ ಇವತ್ತು ಇವತ್ತನ್ನ ಹೇಳ್ತೇನೆ, ವಾಷಿಂಗ್ ಮೆಷಿನ್ ಅನ್ನ ಎಲ್ಲಿಟ್ಕೊಂಡ್ರೆ ತುಂಬಾ ತೊಂದರೆ ಆಗುತ್ತೆ. ಮನೆ ಕಟ್ಲಿಕ್ಕೇನೆ ಬಿಡ್ತಾ ಇಲ್ಲ, ಮನೇನೆ ಆಗ್ತಾ ಇಲ್ಲ, ಇದ್ದ ಆಭರಣ ಎಲ್ಲ ಫ್ಲಜ್ ಆಗ್ತಾ ಹೋಗ್ತಾ ಉಂಟು, ಎಲ್ಲಿಟ್ರೆ ಏನಾಗುತ್ತೆ ಅದ್ರ ಬಗ್ಗೆ ಮಾತ್ರ ನಾನು ಟಿಪ್ಪಣಿ ಮಾಡ್ತೇನೆ. ಬಾಕಿ ವಿಚಾರ ಪರವಾಗಿಲ್ಲ, ಪರಿಹಾರ ಕೂಡ ಹೇಳಿಕೊಡ್ತೇನೆ, ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ನೋಡಿ, ವಾಷಿಂಗ್ ಮೆಷಿನ್ ಬಂದು ಅದು ಏರ್ ಎಲಿಮೆಂಟ್. ಏರ್ ಎಲಿಮೆಂಟ್ ಅಂದ್ರೆ ಎಲ್ಲಿ ಬರುತ್ತೆ ನಿಮ್ಗೆ, ಅದು ಪೂರ್ವದ ಭಾಗ. ಓಕೆನಾ? ಪೂರ್ವದ ಭಾಗ ಅಂದ್ರೆ ಪೂರ್ವ, ಪೂರ್ವ ಈಶಾನ್ಯ ಮತ್ತೆ ಪೂರ್ವ ಆಗ್ನೇಯ. ವಾಷಿಂಗ್ ಮೆಷಿನ್ ಅನ್ನು ಇಟ್ಟುಕೊಳ್ಳುವಂತಹ ಐಡಿಯಲ್ ಝೋನ್ ಬಂದು east of south east. East of south east ಅಂದ್ರೆ ಪೂರ್ವದ ಆಗ್ನೇಯ ಭಾಗ, ಅಂದ್ರೆ ಪೂರ್ವ ಮತ್ತೆ ಆಗ್ನೇಯ ದಿಕ್ಕಿನ ಮಧ್ಯ ಭಾಗ. ಇಲ್ಲಿ ವಾಷಿಂಗ್ ಮೆಷಿನ್ ಅನ್ನು ಇಟ್ಟುಕೊಂಡಾಗ ಅದು ಎಂಗ್ಸೈಟಿ ಮತ್ತೆ ಚರ್ನಿಂಗಿಗೆ ಸಂಬಂಧ. ಹಾಗಾದ್ರೆ ಚರ್ನಿಂಗ್ ಆಕ್ಟಿವಿಟೀಸ್ ಏನುಂಟು ಬಹಳ ದೊಡ್ಡ ಮಟ್ಟದಲ್ಲಿ ನಡೆದು ಎಲ್ಲಾ ರೀತಿಯಲ್ಲಿ ಕೂಡ ಲಾಭ ಗಳಿಸಿಕೊಳ್ಳುವಂಥದ್ದು ಮತ್ತೆ ಪ್ರಾಫಿಟ್ ಅನ್ನ ಮಾಡ್ಕೊಳ್ಳುವಂತ ಯೋಗ ಭಾಗ್ಯ ಇದರ ಮುಖಾಂತರ ಕ್ರಿಯೇಟ್ ಆಗುತ್ತೆ. ಯಾವಾಗ ನೀವು ವಾಷಿಂಗ್ ಮೆಷಿನ್ ಅನ್ನ ಈಸ್ಟ್ ಆಫ್ ಸೌತ್ ಈಸ್ಟ್ ಅಲ್ಲಿ ಇಟ್ಕೊಂಡಾಗ ಇದು ಬಹಳ ಫೇವರಬಲ್ ರಿಸಲ್ಟ್ ಆಯ್ತಾ ಎಲ್ರಿಗೂ ಕೂಡ. ಅಥವಾ ಸಾಧ್ಯ ಆದ್ರೆ ಈಸ್ಟ್ ಆಫ್ ಸೌತ್ ಈಸ್ಟ್ ಅಲ್ಲಿ ವಾಷಿಂಗ್ ಮೆಷಿನ್ ಅನ್ನು ಇಟ್ಕೊಳ್ಬಹುದು. ಈಸ್ಟ್ ಆಫ್ ಸೌತ್ ಈಸ್ಟ್ ಅದು ಚರ್ನಿಂಗ್ ಗೆ ಸಂಬಂಧಪಟ್ಟಂತೆ, ಆಂಗ್ಸೈಟಿಗೆ ಸಂಬಂಧಪಟ್ಟಂತ ಜಾಗ. ಅಲ್ಲೇನಾಗುತ್ತೆ, ನಿಮ್ಮ ಚಿಂತೆಯನ್ನ ಕಳೆದು ಹೊಸ ರೀತಿಯ ಒಂದು ನಿಮ್ಮ ಯೋಚನೆಗಳಿಗೆ ಮೂರ್ತ ರೂಪ ಕೊಡುವಂತಹ ಝೋನ್ ಅದು. ಎಲ್ಲ ರೀತಿಯಲ್ಲೂ ನೀವು ಮಂಥನ ಮಾಡಿ ಅದರಲ್ಲಿ ಬೆಣ್ಣೆ ತೆಗೆಯುವಂಥದ್ದು. ಮಂಥನ ಮತಿಸಿ ಅಂದ್ರೆ ಒಂದು ನೀವು ಮಜ್ಜಿಗೆಯನ್ನ ಮತಿಸಿ ಮತಿಸಿ ಬೆಣ್ಣೆ ತೆಗಿತೀರಲ್ವಾ, ಮಂಥನ ಮಾಡಿ. ಅದೇ ರೀತಿ ಇಲ್ಲಿ ಕೂಡ ಮೈಂಡ್ ಅಲ್ಲಿ ಏನ್ ನಿಮ್ಗೆ ಮಾಡ್ಬೇಕಾದ್ರೆ ಥಾಟ್ಸ್ ಅನ್ನ ಹಾಕೊಂಡು ಮಂಥನ ಮಾಡ್ತಾ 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 ಅದರಲ್ಲಿ ಒಳ್ಳೆ ಒಂದು ನಿರ್ಧಾರವನ್ನ ಕೈಗೊಳ್ಳಿಕ್ಕೆ ಈಸ್ಟ್ ಆಫ್ ಸೌತ್ ಈಸ್ಟ್ ಅಲ್ಲಿ ಇಟ್ಟಂತಹ ವಾಷಿಂಗ್ ಮೆಷಿನ್ ನಿಮ್ಗೆ ಹೆಲ್ಪ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ಓಕೆನಾ? ಆನಂತರ ನಾರ್ಮಲ್ ಆಗಿ ನಿಮ್ಗೆ north of north west, north of north west, north, north of north of north east, north east ಅಲ್ಲಿ ಬರಲೇಬಾರ್ದು washing machine. East of north east, east, east of south east, south east, south south east, south, ಇಷ್ಟು ಜಾಗದಲ್ಲಿ ವಾಷಿಂಗ್ ಮೆಷಿನ್ ಬಂದಾಗ ಕೂಡ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ ಅಲ್ವಾ. ಈಗ ಇನ್ನೂ ಕೂಡ ಹೆದರಿಕೆ ಆಗ್ತಾ ಉಂಟು ಅಂದ್ರೆ ನಾನು ಹೇಳ್ತೀನಿ, north north of north west, north, north north east ಅಲ್ಲಿ ವಾಷಿಂಗ್ ಮೆಷಿನ್ ಬಂದಾಗ ಅದರ ಅಡಿಗೆ ಒಂದು ಗ್ರೀನ್ ಕಲರ್ ನ ಮ್ಯಾಟ್ ಅನ್ನ ಹಾಕೊಳ್ಳಿ, ಬೇರೆ ಏನ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಡಿಗೆ ಗ್ರೀನ್ ಕಲರ್ ಮ್ಯಾಟ್ ಹಾಕಿ ಅಲ್ಲಿಗೆ ಬಿಟ್ಟು ಬಿಡಿ. ಚೇಂಜ್ ಮಾಡ್ಲಿಕ್ಕೆ ಅದೇ ಈಸ್ಟ್ ಆಫ್ ಸೌತ್ ಈಸ್ಟ್ ಗೆ ಚೇಂಜ್ ಮಾಡ್ಲಿಕ್ಕೆ ಆಗುತ್ತಾ ನೋಡಿ, ಇಲ್ಲಾಂದ್ರೆ ಗ್ರೀನ್ ಕಲರ್ ಮ್ಯಾಟ್ ಹಾಕಿ ಸುಮ್ಮನೆ ಇದ್ದು ಬಿಡಿ. ನಾರ್ತ್ ಈಸ್ಟ್ ಅಲ್ಲಿ ವಾಷಿಂಗ್ ಮೆಷಿನ್ ಅನ್ನು ಇಟ್ಟಿದ್ರೆ ದಯವಿಟ್ಟು ಅಲ್ಲಿಂದ ರಿಮೂವ್ ಮಾಡ್ಲೇಬೇಕು ನೀವು. ಆ ನಂತರ East of north east, East ಅಲ್ಲಿ ಏನಾದ್ರು ವಾಷಿಂಗ್ ಮೆಷಿನ್ ಬಂದಿದೆ ಅಂದಾಗ ಅದರ ಕೆಳಗಡೆಗೆ ಅದರ ಕೆಳಗೆ ಸ್ಟ್ಯಾಂಡ್ ಇರುತ್ತಲ್ಲ, ಸ್ಟ್ಯಾಂಡ್ ನ ಕೆಳಗಡೆಗೆ ಯೆಲ್ಲೋ ಕಲರ್ ಮ್ಯಾಟ್ ಅನ್ನ ತಂದು ಹಾಕಿ. ಯೆಲ್ಲೋ ಕಲರ್ ಮ್ಯಾಟ್ ಎಷ್ಟು ಬೇಕಾ ಸಿಗುತ್ತೆ ನಿಮ್ಗೆ, ಅದನ್ನ ಯೆಲ್ಲೋ ಕಲರ್ ಮ್ಯಾಟ್ ಅನ್ನು ಪ್ಲೇಸ್ ಮಾಡಿ ನಿಮ್ಗೆ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ಸಾಲ್ವ್ ಸಾಲ್ವ್ ಆಗ್ಲಿಕ್ಕೆ ಶುರು ಆಗುತ್ತೆ. ಆ ನಂತರ ನಿಮ್ಮ ವಾಷಿಂಗ್ ಮೆಷಿನ್ ಸೌತ್ ಅಲ್ಲಿ ಇದೆ, ಸೌತ್ ಸೌತ್ ಈಸ್ಟ್ ಅಲ್ಲಿ ಇದೆ, ಸೌತ್ ಈಸ್ಟ್ ಅಲ್ಲಿ ಇದೆ, ಓಕೆ, ಅಲ್ಲಿ ಏನು ಮಾಡೋದು ಬೇಡ. ಬಟ್ ಕ್ರೀಮ್ ಕಲರ್ ಗೆ ಸಂಬಂಧಪಟ್ಟದ್ದು ಇರ್ಲಿ ಪರವಾಗಿಲ್ಲ, ಅಲ್ಲಿ ಯಾವುದೇ ಸರ್ಕಸ್ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ, ಸುಮ್ಮನೆ ಇದ್ದು ಬಿಡಿ ಅಂತ ಹೇಳ್ತೇನೆ. ಓಕೆ, ನೋ ಪ್ರಾಬ್ಲಮ್. ನೋಡಿ, ಎಲ್ಲಕ್ಕಿಂತ ಒಳ್ಳೆ ರಿಸಲ್ಟ್ ಬರ್ಬೇಕಾದ್ರೆ ವಾಷಿಂಗ್ ಮೆಷಿನ್ ಮನೇಲಿ ಇರಲೇಬಾರ್ದು, ಇದೊಂದು ವಿಚಾರ. ಓಕೆನಾ? ಇರ್ಬೇಕು ಅಂದ್ರೆ ಅದು south east of south east ಅಲ್ಲಿ ಇರ್ಬೇಕು, ಇಲ್ಲಾಂದ್ರೆ ಈಗ ನಾನು ಹೇಳಿದ ಪರಿಹಾರಗಳನ್ನು ಮಾಡ್ಬೇಕು. ಹಾಗಾದ್ರೆ ವಾಷಿಂಗ್ ಮೆಷಿನ್ ತುಂಬಾ ತೊಂದರೆಯಲ್ಲಿ ಕೊಡುತ್ತೆ ನಿಮ್ಗೆ, ಅದು ಬಹಳ ಇಂಪಾರ್ಟೆಂಟ್. ವಾಷಿಂಗ್ ಮೆಷಿನ್ ತುಂಬಾ ತೊಂದರೆ ಕೊಡುವಂತ ಜಾಗ ಬಂದು ವಾಯುವ್ಯ, ಪಶ್ಚಿಮ ವಾಯುವ್ಯ, ಪಶ್ಚಿಮ, ಪಶ್ಚಿಮ ನೈಋತ್ಯ, ನೈಋತ್ಯ ಮತ್ತೆ ದಕ್ಷಿಣ ನೈಋತ್ಯ. ಮಹಾವಾಸ್ತುನಲ್ಲಿ ಏನ್ ಹೇಳಿದ್ದಾರೆ, ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಲ್ಲಿ ವಾಷಿಂಗ್ ಮೆಷಿನ್ ಅನ್ನು ಇಟ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಆನಂತರ ಸೌತ್ ಆಫ್ ಸೌತ್ ವೆಸ್ಟ್ ಅಲ್ಲಿ ವಾಷಿಂಗ್ ಮೆಷಿನ್ ಇಟ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಬಟ್ it's the wrong, ಆಗುದಿಲ್ಲ. ಯಾಕಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಇಟ್ಟು ನೋಡಿ ತೊಂದರೆ ಅನುಭವಿಸಿ ಆಗಿದೆ, ನಂತರ ಗೊತ್ತಾಯ್ತು ಅದು ಏರ್ ಎಲಿಮೆಂಟ್ ಅಲ್ಲಿ ಇಡ್ಲೇಬಾರ್ದು ಅಂತ. ಬಹಳ ಸಮಸ್ಯೆ ಆಗಿದೆ. ಯಾರೆಲ್ಲ ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ ಅಲ್ವಾ, ಅಲ್ಲಿ ಯಾರೆಲ್ಲ ವಾಷಿಂಗ್ ಮೆಷಿನ್ ಇಟ್ಟಿದ್ದೀರಾ, ನಿಮ್ಮ ಸಂಬಂಧಗಳಲ್ಲಿ ಕೊರತೆ, ಇದ್ದಂತ ಬಂಗಾರ ಎಲ್ಲ ಫ್ಲೆಜ್ ಆಗುತ್ತೆ, ಜಾಗ ಈಗೆಲ್ಲ ಇದ್ದದ್ದು ಮಾರಿ ಹೋಗುತ್ತೆ, ಮನೆ ಮಾಡ್ಬೇಕನ್ನೋ ತೀವ್ರ ಇಚ್ಛೆ ಭಗ್ನವಾಗುತ್ತೆ, ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೇನೆ ಬಿಡಲ್ಲ, ಪ್ರಾಫಿಟ್ಸ್ ಮತ್ತೆ ಗೇನ್ ಮಾಡ್ಲಿಕ್ಕೆ ಬಿಡಲ್ಲ, ಇದ್ದದ್ದೆಲ್ಲ ಬ್ಲಾಕ್ ಆಗಿ ಬಿಡುತ್ತೆ, ಸಮಸ್ಯೆಗಳ ಮೇಲೆ ಸಮಸ್ಯೆ ಅನುಭವಿಸ್ತೀರಾ, ತೊಂದರೆಗಳಂತೂ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ.
ನಾರ್ತ್ ವೆಸ್ಟ್ ಅಲ್ಲಿ ವಾಷಿಂಗ್ ಮೆಷಿನ್ ಇದ್ರೆ ಕೇಳುವುದೇ ಬೇಡ. ಮತ್ತೆ ಆ ಮನೆ ಯಜಮಾನ ಬೇರೆಯವರ ಬಗ್ಗೆ ಕೆಟ್ಟದನ್ನ ಮಾತಾಡೋದೇ ಒಂದು ಕೆಲಸ ಅವನಿಗೆ, ಬೇರೆ ಏನ್ ಕೆಲಸನೇ ಇಲ್ಲ. ಯಾರಲ್ಲಿ ಕೆಟ್ಟದುಂಟು ಪಿಕ್ ಮಾಡ್ಲಿಕ್ಕೆ ಅದನ್ನೇ ಪಿಕ್ ಮಾಡ್ತಾನೆ. ಮತ್ತೆ ಅವನ ಬಗ್ಗೆ ಕೂಡ, ಆ ಮನೆ ಯಜಮಾನ ಬಗ್ಗೆ ಕೂಡ ಬೇರೆಯವ್ರಿಗೆ ಒಳ್ಳೆ ಅಭಿಪ್ರಾಯ ಇರುವುದಿಲ್ಲ. ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಸೌತ್ ವೆಸ್ಟ್ ಅಲ್ಲಿ ಮತ್ತೆ ಸೌತ್ ಆಫ್ ಸೌತ್ ವೆಸ್ಟ್ ಅಲ್ಲಿ ವಾಷಿಂಗ್ ಮೆಷಿನ್ ಬಂದಾಗ ರಿಲೇಶನ್ಶಿಪ್ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಎಲ್ಲಾ ರೀತಿಯ ರಿಲೇಶನ್ಶಿಪ್ ಡೆಸ್ಟ್ರಾಯ್ ಆಗುತ್ತೆ, ಮದುವೆ ವಿಚಾರದಲ್ಲಿ ತೊಂದರೆ ಆಗುತ್ತೆ, ಸ್ಟೆಬಿಲಿಟಿ ಹೊರಟೋಗುತ್ತೆ, ಹಣಕಾಸಿನ ಸ್ಟೆಬಿಲಿಟಿ ಹೊರಟೋಗುತ್ತೆ, ಕೆಲಸದ ಸ್ಟೆಬಿಲಿಟಿ ಹೊರಟೋಗುತ್ತೆ, ಅಷ್ಟೂ ತೊಂದರೆಗಳು ಕ್ರಿಯೇಟ್ ಆಗುತ್ತೆ ವಾಷಿಂಗ್ ಮೆಷಿನ್ ಅನ್ನ ನೈಋತ್ಯ ಮತ್ತೆ ದಕ್ಷಿಣ ನೈಋತ್ಯದಲ್ಲಿ ಇಟ್ಕೊಂಡಾಗ. <clears throat> West ಅಲ್ಲಿ, ವೆಸ್ಟ್ ನಾರ್ತ್ ವೆಸ್ಟ್ ವೆಸ್ಟ್ ಅಲ್ಲಿ ಇಟ್ಕೊಂಡಾಗ ಎಜುಕೇಶನ್ ಪ್ರಾಬ್ಲಮ್, ಪ್ರಾಫಿಟ್ಸ್ ಮತ್ತೆ ಗೇನ್ಗೆ ಪ್ರಾಬ್ಲಮ್, ಡಿಪ್ರೆಷನ್ ತುಂಬಾನೇ, <clears throat> ಎಲ್ಲಾ ರೀತಿಯಲ್ಲೂ ಕೂಡ ಪ್ರಾಸ್ಪರಿಟಿಗೆ ಪ್ರಾಬ್ಲಮ್, ಆನಂತರ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಗೂ ತೊಂದರೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ನಿಮ್ಮನ್ನ ಒಂದು ಮನೆ ಮಾಡದ ಹಾಗೆ ಅಷ್ಟೂ ಡೆಸ್ಟ್ರಾಯ್ ಮಾಡಿಬಿಡುತ್ತೆ. ಹಾಗಾದ್ರೆ ಏನಪ್ಪ ಪರಿಹಾರ ಮಾಡ್ಕೊಳ್ಬೋದು? ಪರಿಹಾರ ಏನ್ ಮಾಡು? ತುಂಬಾ ಸುಲಭ ರೀತಿಯ ಪರಿಹಾರ, ತುಂಬಾ ಎಫೆಕ್ಟಿವ್ ಆದಂತ ಪರಿಹಾರವನ್ನು ಹೇಳಿಕೊಡ್ತೇನೆ. ಅದಕ್ಕಿಂತ ಮುಂಚೆ ಸಣ್ಣ ವಿಜ್ಞಾಪನೆ ನಿಮ್ ಜೊತೆಗೆ. ಇದೇ ಬರುವ ಅಕ್ಟೋಬರ್ ಹನ್ನೆರಡರಿಂದ ಹದಿನೈದನೇ ತಾರೀಕಿನವರೆಗೆ, ಅಕ್ಟೋಬರ್ ಹನ್ನೆರಡರಿಂದ ಇದೇ ಬರುವ ಅಕ್ಟೋಬರ್ ಹನ್ನೆರಡರಿಂದ ಹದಿನೈದನೇ ತಾರೀಕಿನವರೆಗೆ ನಮ್ಮದು ಬೆಂಗಳೂರಿನಲ್ಲಿ ಅಪಾಯಿಂಟ್ಮೆಂಟ್ ಇರುತ್ತೆ. ನಾವು ಬೆಂಗಳೂರಲ್ಲಿ ಇರ್ತೇವೆ. ಈ ಸಂದರ್ಭದಲ್ಲಿ ಯಾರಿಗಾದ್ರೂ ನಿಮ್ಮ ಮನೆಯಲ್ಲಿ ವಾಸ್ತು ಮಾಡಿಸ್ಬೇಕು ಅಂತ ಇರುವವರು, ಇಚ್ಛುಕರು, ನಿಮ್ಮ ಮನೆಯಲ್ಲಿ ವಾಸ್ತು ಮಾಡಿಸ್ಬೇಕು, ಮಹಾವಾಸ್ತು ಟೆಕ್ನಿಕ್ಸ್ಗಳನ್ನು ಅಳವಡಿಸಿ ವಾಸ್ತು ಮಾಡಬೇಕು ಅನ್ನೋ ಇಚ್ಛುಕರು ನಮಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ಪಡ್ಕೊಳ್ಳಿ. ಒಂದು ರೀಸನೇಬಲ್ ಪ್ರೈಸ್ ಅಲ್ಲಿ ನಿಮ್ಮ ಮನೆಯಲ್ಲಿ ವಾಸ್ತುವನ್ನ ಡೆಫಿನೆಟ್ ಆಗಿ ಪ್ರಿಪೇರ್ ಮಾಡಿ ಕೊಡ್ತೇವೆ. ಓಕೆ, ಅದರ ಜೊತೆಗೆ ಬಹಳ ವಿಶೇಷವಾಗಿ ಈ ಒಂದು ಮಹಾವಾಸ್ತು ಟೆಕ್ನಿಕಲ್ಲಿ ಯಾವುದೇ ಕಾರಣಕ್ಕೂ ಮನೆಯನ್ನು ಡೆಮೊಲಿಷ್ ಮಾಡೋದಾಗ್ಲಿ, ಗೋಡೆ ತೆಗೆಯುವುದು, ಡೆಮೊಲಿಷ್ ಮಾಡೋದು ಇಲ್ವೇ ಇಲ್ಲ. ಅದರ ಬಗ್ಗೆ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಎಲ್ಲವೂ ಕೂಡ ಕೆಲವೆಲ್ಲ ಟೆಕ್ನಿಕ್ಸ್ ಗಳನ್ನು ಉಪಯೋಗ ಮಾಡೋದು, ಕಲರ್ಸ್ ಅನ್ನ ಜಾಸ್ತಿ ಯೂಸ್ ಮಾಡ್ತೇವೆ ಅಂತ ನಿಮ್ಗೆ ನಾವು ಹೇಳಿಕೊಡ್ತೇವೆ. ಯಾವ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಳ್ಬೇಕು ಅಥವಾ ಇಟ್ಕೊಳ್ಬಾರ್ದು, ಯಾವ ಪೇಂಟ್ ಇಡಬೇಕು ಅಥವಾ ಪೇಂಟ್ ಇರಬಾರ್ದು ಅಲ್ವಾ. ಆನಂತರ ಹೇಗೆ ಬ್ಯಾಲೆನ್ಸ್ ಮಾಡ್ಬೇಕು ಅದನ್ನ ಮಾಡ್ತೇವೆ. ಅಂದ್ರೆ ಒಂದು ಮನೆಗೆ ನಾವು ಬಂದಾಗ ನಮ್ಗೆ ಮೂರರಿಂದ ನಾಲ್ಕು ಗಂಟೆ ಕೆಲಸ ಇರುತ್ತೆ, ಅಷ್ಟು ಕೆಲಸವನ್ನ ಮಾಡಿ ಮುಗಿಸ್ತೇವೆ ನಾವು. ಇಂಚ್ ಇಂಚನ್ನ ಚೆಕ್ ಮಾಡ್ತೇವೆ. ನಿಮ್ಗೇನ್ ಸಮಸ್ಯೆ ಬರ್ತಾ ಉಂಟು, ಅದು ಆರೋಗ್ಯ ಇರ್ಬೋದು, ಹಣಕಾಸು ಇರ್ಬೋದು, ಸಂಬಂಧ ಇರ್ಬೋದು, ಮದುವೆ ಇರ್ಬೋದು, ಯಾವುದೇ ಸಂದರ್ಭ ನೀವು ಹೇಳಿ ನನ್ಗೆ ಅಷ್ಟೇ, ನಾನು ಬಂದು ಸರಿ ಮಾಡಿಕೊಡುವ ಕೆಲಸವನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡ್ತೇನೆ. ಓಕೆನಾ? ನಮ್ಮ ಫೋನ್ ನಂಬರ್ ಬಂದು seven three five double three six one six four eight. Okay, seven three five double three six one six four eight ಇಲ್ಲಿ ಇದೆ ನೋಡಿ. ಓಕೆ, ಸೊ ಈ ಒಂದು ನಂಬರ್ಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಆನಂತರ ಯಾರಿಗೆಲ್ಲ ಜಾತಕ ತೋರಿಸ್ಬೇಕು, ಈಗ ತುಂಬಾ ಜನ ಜಾತಕ ನಾನು ಹೇಳ್ತೀನಿ ಆನ್ಲೈನ್ ಅಲ್ಲಿ ಅಪಾಯಿಂಟ್ಮೆಂಟ್ ಪಡ್ಕೊಳ್ಳಿ. ಓಕೆನಾ? ತುಂಬಾನೇ ಫೇವರಬಲ್ ಆಗುತ್ತೆ. ಆನ್ಲೈನ್ ಬಿಟ್ಟರೆ ನಾನೇನಾದ್ರೂ ಬೆಂಗಳೂರಿಗೆ ಬಂದಾಗ ಜಾತಕ ತೋರಿಸ್ಲಿಕ್ಕೆ ಬರ್ತೇವೆ ಅಂದಾಗ ಮೇ ಬಿ ಅಲ್ಲಿ ನಾವು ಇರುವುದಿಲ್ಲ. ಓಕೆನಾ? ನಾವು ತಿರುಗಾಟದಲ್ಲಿ ಇರ್ತೇವೆ, ಅದರಿಂದಾಗಿ ಜಾತಕ ಬೆಂಗಳೂರಿಗೆ ತೋರಿಸ್ಲಿಕ್ಕೆ ಆಗಲ್ಲ. ಬಟ್ ನೀವು ವಾಸ್ತುವಿಗೆ ಸಂಬಂಧ ಅಪಾಯಿಂಟ್ಮೆಂಟ್ ತಗೊಂಡಾಗ ಖಂಡಿತ ನಾವು ಬರ್ತೇವೆ, ವಾಸ್ತು ಪ್ರಿಪೇರ್ ಮಾಡಿ ಕೊಟ್ಟು ಹೋಗ್ತೇವೆ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ತುಂಬಾ ರೀಸನೇಬಲ್ ಪ್ರೈಸ್ ಅಲ್ಲಿ ಅದನ್ನ ಮಾಡಿಕೊಡ್ತೇವೆ, ನೀವು ಆಶ್ಚರ್ಯ ಪಡ್ಕೊಳ್ತೀರಿ. ಯಾಕಂದ್ರೆ ಮಹಾವಾಸ್ತು ತಜ್ಞರು ಏನ್ ಮಾಡ್ತಾರೆ, ಲಕ್ಷಗಟ್ಟಲೆ ಚಾರ್ಜ್ ಮಾಡ್ತಾರೆ. ಬಟ್ ನಮ್ಮಲ್ಲಿ ಹಾಗೆ ಇರುವುದಿಲ್ಲ, ಬಹಳ ರೀಸನೇಬಲ್ ಆದ ಪ್ರೈಸ್ ಅಲ್ಲಿ ಅದನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ನೀವು ಖುಷಿ ಪಟ್ಕೊಳ್ತೀರಾ, ನಿಮ್ಗೆ ಖಂಡಿತ ರಿಸಲ್ಟ್ ಬರುವಂತೆ ಆ ಒಂದು ಸರ್ವ ಪ್ರಯತ್ನವನ್ನು ನಾವಂತೂ ಮಾಡಿಯೇ ಮಾಡ್ತೇವೆ ಅಲ್ವಾ. ಇದುವರೆಗೂ ಕೂಡ ಸಾವಿರಕ್ಕೂ ಮಿಕ್ಕಿ ನಾವು ಇಡೀ ಕರ್ನಾಟಕ ಎಲ್ಲ ಬೇರೆ ಬೇರೆ ಕಡೆ ವಾಸ್ತುವನ್ನು ಆಲ್ರೆಡಿ ಮಾಡಿದ್ದೇವೆ.
ಈಗ ಇದರ ಮುಖಾಂತರ ನಿಮ್ಮಲ್ಲಿ ನಿವೇದನೆ ಮಾಡ್ಕೊಳ್ತಾ ಇದ್ದೇವೆ. ಆನಂತರ ಯಾರಿಗೆಲ್ಲ ಜಾತಕ ತೋರಿಸ್ಲಿಕ್ಕೆ ಅವರು ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ಆನ್ಲೈನ್ ಮುಖಾಂತರ ಜಾತಕನ ಜಾತಕವನ್ನ ಕೇಳಿಸ್ಕೊಳ್ಳಿ ಅಂತ ಹೇಳ್ತೇನೆ. ಅಲ್ಲಿ ಕೂಡ ಪರಿಹಾರ ಹೇಳ್ಕೊಡ್ತೇನೆ. ಜಾತಕ ಕೆಲವರೆಲ್ಲ ಜಾತಕ ತೋರಿಸ್ಲಿಕ್ಕೆ ಹೆದರ್ತಾರೆ. ಇನ್ನೊಂದು ವಿಚಾರ ಏನಂದ್ರೆ ಆ ಏನು ಪರಿಹಾರ ಹೇಳ್ತಾರಪ್ಪ, ಎಷ್ಟು ದೊಡ್ಡ ಪರಿಹಾರ ಹೇಳ್ತಾರೆ ಗೊತ್ತಿಲ್ಲ, ಅದಕ್ಕೆ ಜಾತಕ ತೋರಿಸ್ಲಿಕ್ಕೆ ಹೆದರ್. ನೋಡಿ, ಅರ್ಥ ಮಾಡ್ಕೊಳ್ಳಿ, ನಾನ್ ಜಾತಕ ನೋಡುವಾಗ ಯಾವುದೇ ಕಾರಣಕ್ಕೂ ನಿಮ್ಗೆ ಪೂಜೆ, ಹೋಮ, ಹವನ, ಯಂತ್ರ, ಮಂತ್ರ ಯಾವುದನ್ನು ಹೇಳುವುದಿಲ್ಲ. ಬರೇ ದೇವಸ್ಥಾನಗಳಿಗೆ ಹೋಗುವುದು, ಧಾನ್ಯಗಳನ್ನ ನಿವಾಳಿಸುವುದು ಅಥವಾ ಧಾನ್ಯಗಳನ್ನ ದಾನ ಮಾಡುವುದು, ಇದು ಬಿಟ್ಟರೆ ಬೇರೆ ಪರಿಹಾರಗಳು ಇರುವುದೇ ಇಲ್ಲ. ನಮ್ಮ ಲೆಕ್ಕದಲ್ಲಿ ಒಂದ್ ಸಾವಿರ ರೂಪಾಯಿ ಅದು ಕ್ಲೋಸ್ ಅಲ್ಲಿಗೆ. ಮತ್ತೆ ನೀವು ಮಾಡ್ಕೊಳ್ಳೋದು ಮಾತ್ರ ಇರುವಂತದ್ದು. ಬಹಳ ಸುಲಭ ರೀತಿಯ ಪರಿಹಾರಗಳನ್ನು ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ಳಿ. ಅದಕ್ಕೆ ಹೆದರದೇನೆ ನಮ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ಅನ್ನ ಪಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಏನಿದೆ ನಾನು ಅದನ್ನ ಹೇಳಿಕೊಡ್ತೇನೆ, ನಿಮ್ಗೆ ಯಾಕೆ ಹೆದರಿಕೆ? ನೀವೇನು ಹೇಳುವುದೇ ಬೇಡ ನನ್ಗೆ, ಓಕೆನಾ? ನಮ್ಗೇನು ಹೇಳ್ಬೇಕಂತ ಏನಿಲ್ಲ. ನಿಮ್ ಜಾತಕ ಏನುಂಟು ಅದನ್ನ ಅಕ್ಯುರೇಟ್ ಆಗಿ ಹೇಳುವಂತ, ಪ್ರಿಡಿಕ್ಷನ್ ಮಾಡುವಂತ ಕೆಪಬಿಲಿಟಿ ನಮ್ಮಲ್ಲಿದೆ. ಖಂಡಿತ ನಾನು ಪ್ರಿಡಿಕ್ಷನ್ ಮಾಡ್ತೇನೆ. ಒಂದು ವೇಳೆ ನಂಗೆ ಗೊತ್ತಾಗಿಲ್ಲ ಅಂತ ಕೇಳ್ತೇನೆ, ಸರ್ ನಂಗೆ ಗೊತ್ತಾಗ್ತೇನೆ ಇಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಲಗ್ನ ಚೇಂಜ್ ಆಗಿರ್ತದೆ, ಆಗ ಕನ್ಫ್ಯೂಸ್ ಆಗುತ್ತೆ. ಅವಾಗ ಏನಾಗುತ್ತೆ, ಪ್ರಿಡಿಕ್ಷನ್ ಮಾಡುವಾಗ ಎಲ್ಲಿಂದ ಹಿಡಿಯುವುದು ಅಂತ ಗೊತ್ತಾಗಲ್ಲ, ಟೋಟಲಿ ಟೋಟಲಿ ಅದು ಕನ್ಫ್ಯೂಷನ್. ಆವಾಗ ನಾನು ನಿಮ್ಮ ಹತ್ರನೇ ಕೇಳ್ತೇನೆ, ಸೊ ಯಾಕೆ ಹೀಗೆ ಅಲ್ವಾ, ನಿಮ್ಮ ಲಗ್ನ ಯಾವುದು, ನಿಮ್ಮ ಡೇಟ್ ಆಫ್ ಬರ್ತ್ ಏನೇ ಆಕ್ಚುಲಿ. ಓಕೆ, ಅದಕ್ಕೋಸ್ಕರ ಅರ್ಥ ಮಾಡ್ಕೊಳ್ಳಿ. ಯಾರಿಗೆಲ್ಲ ಜಾತಕ ತೋರಿಸ್ಲಿಕ್ಕುಂಟು ಆನ್ಲೈನ್ ಅಪಾಯಿಂಟ್ಮೆಂಟ್ ಪಡ್ಕೊಂಡು ತೋರಿಸಿ. ಒಂದು ಇವತ್ತು ನೀವು ಅಪಾಯಿಂಟ್ಮೆಂಟ್ ಪಡ್ಕೊಂಡ್ರೆ ನಾಳೆ ಅಂದ್ರೆ ನಾಳೆ ಸಂಜೆ ನಿಮ್ಗೆ ಕರೆ ಮಾಡಿ ನಾವು ಆನ್ಸರ್ ಮಾಡ್ತೇವೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಇದು ಬಹಳ ಫೇವರಬಲ್ ಅಂತ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಡಬಲ್ಲದು. ಓಕೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬಂದ್ಬೇಡ ವಾಷಿಂಗ್ ಮೆಷಿನ್ ಯಾವ ಈ ಈ ಪಾರ್ಟ್ ಅಲ್ಲೆಲ್ಲ ವಾಷಿಂಗ್ ಮೆಷಿನ್ ಬಂತು ನಿಮ್ಗೆ ಈಗ. ಓಕೆನಾ? ಎಲ್ಲೆಲ್ಲ north west, west of north west, west, west south west, south west, south south, ಇಷ್ಟು ಜಾಗದಲ್ಲಿ ವಾಷಿಂಗ್ ಮೆಷಿನ್ ಇದೆ. ನಿಮ್ಮನ್ನ ಬರ್ಬಾದ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಅದು ಪ್ರಾಬ್ಲಮ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡಿದೆ. ನೀವೇನ್ ಮಾಡ್ಬೇಕು, ಒಂದು ನೀಲಿ ಬಣ್ಣದ ಮ್ಯಾಟ್, ನೀಲಿ ಬಣ್ಣದ ಮ್ಯಾಟ್ ನಿಮ್ಗೆ ಆರಾಮವಾಗಿ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ನೀಲಿ ಬಣ್ಣದ ಮ್ಯಾಟ್ ಅನ್ನ ಅದರ ಕೆಳಗಡೆ ಹಾಕುದು. ಓಕೆನಾ? ಎಲ್ಲಿ ಬೇಕಾದ್ರೂ ಇಲ್ಲಿ ಇಲ್ಲಿ ಇಷ್ಟು ಪಾರ್ಟ್ ಅಲ್ಲಿ ಇದ್ದಾಗ ನೀಲಿ ಬಣ್ಣದ ಮ್ಯಾಟ್ ಅನ್ನ ಅದರ ವಾಷಿಂಗ್ ಮೆಷಿನ್ ಕೆಳಗಡೆ ಹಾಕುದು. ಆ ನಂತರ ನೀಲಿ ಬಣ್ಣದ ಕವರ್, ನೀಲಿ ಬಣ್ಣ ಡಾರ್ಕ್ ಬ್ಲೂ ಕಲರ್ ಇರ್ಬೇಕು. ಆ ನೀಲಿ ಬಣ್ಣದ ಕವರ್ ಅನ್ನ ವಾಷಿಂಗ್ ಮೆಷಿನ್ ಅನ್ನ ಮುಚ್ಚಿಡುದು. ನೀಲಿ ಬಣ್ಣದ ಕವರ್ ಅಲ್ಲಿ ವಾಷಿಂಗ್ ಮೆಷಿನ್ ಅನ್ನ ಕವರ್ ಮಾಡುದು. ಈಗ ನೋಡಿ ಏನಾಗುತ್ತೆ ಅಂದ್ರೆ, ಈಗ ಇಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಸಾಲ್ವ್ ಆಗ್ಲಿಕ್ಕೆ ಶುರು ಆಗ್ತವೆ. ನೀವು ಚಿಂತೆ ಮಾಡ್ಬೇಕಂತ ಅಗತ್ಯ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಅದು ಕೆಲಸ ಮಾಡುತ್ತೆ. ನೀವು ಮಾಡ್ಬೇಕು ಅದನ್ನ. ಆ ಮೂಮೆಂಟ್ ಅಲ್ಲೇ ನಿಮ್ಮ ಫ್ಲಜ್ ಮಾಡಿದ ಬಂಗಾರ ಕೂಡ ಮನೆಗೆ ಬರ್ಬೋದು. ಕೋರ್ಟ್ ಕಚೇರಿಯಲ್ಲಿ ಕೋರ್ಟ್ ಕಚೇರಿಯಲ್ಲಿ ಇರುವಂತಹ ನಿಮ್ಮ ಭೂಮಿ ವಿಚಾರಗಳು ಏನುಂಟು ನಿಮ್ಮ ಪಾಲಿಗೆ ಬರ್ಬೋದು, ಅಥವಾ ಅದರಲ್ಲಿ ಒಳ್ಳೆಯ ಒಂದು ಸೊಲ್ಯೂಷನ್ ಸಿಗ್ಬೋದು. ಮನೆ ಕಟ್ಲಿಕ್ಕೆ ಉಂಟು, ಅದರಲ್ಲಿ ಸೊಲ್ಯೂಷನ್ ಸಿಗ್ಬೋದು. ಎಲ್ಲದರಲ್ಲೂ ಕೂಡ ಒಂದು ಸೊಲ್ಯೂಷನ್ ಸಿಗುವಂತ ಸಾಧ್ಯತೆಗಳು. ಅದು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರೆ ಅರ್ಧದಲ್ಲಿ ನಿಂತು ಹೋಗಿದೆ, ಇಲ್ಲಿ ವಾಷಿಂಗ್ ಮೆಷಿನ್ ಇಟ್ಟಿದ್ದೀರಾ, ಆವಾಗ ಕೂಡ ಅದಕ್ಕೆ ಪರಿಹಾರ ಮಾಡಿದಾಗ ಮೇ ಬಿ ನಿಮ್ಮ ಅರ್ಧದಲ್ಲಿ ನಿಂತದ ಮನೆ ಕೂಡ ಪ್ರೊಸೀಡ್ ಆಗ್ಬೋದು. ಓಕೆನಾ? ಸೊ ಇದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೋಸ್ಕರ ಈ ಒಂದು ಸಣ್ಣ ಟೆಕ್ನಿಕ್ ಅನ್ನ ಎಲ್ಲರೂ ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮ್ಗೆ, ಚಿಂತೆ ಮಾಡುವಂತಾಗತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಹಾಗಾದ್ರೆ ಯಾರಿಗೆಲ್ಲ ಬ್ಯಾಂಗ್ಳೂರಲ್ಲಿ ಬಂದು ನಾವು ವಾಸ್ತು ಮಾಡಿ ಕೊಡ್ಬೇಕಂತವರೆಲ್ಲ ಅಪಾಯಿಂಟ್ಮೆಂಟ್ ಅನ್ನ ಪಡ್ಕೊಂಡು ನಮ್ಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಮತ್ತೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುವಂತ ಹೊತ್ತಾಗಿದಪ್ಪ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ.
ಅದರ ಜೊತೆಗೆ ಬ್ಯಾಂಗ್ಳೂರ್ ಕ್ಲಾಸ್ಗೆ ಬರುವವರು ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಎಲ್ಲ ನಂಬರ್ ಇದೆ, ಡೀಟೇಲ್ ಇದೆ, ಅಲ್ಲಿ ಹೋಗಿ ನೋಡಿ. ಆ ಸ್ವಲ್ಪ ಹಣ ಹಾಕಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸಿ, ಬಹಳ ಫೇವರಬಲ್. ಓಕೆನಾ? ಹಾಗಾದ್ರೆ ಈಗೇನ್ ಮಾಡೋಣ, ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಸ್ಕಿಪ್ ಮಾಡದೆ ನೋಡಿದ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆ ಅರ್ಪಿಸುತ್ತಾ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.